Audio Jungle. Audio Jungle.
ಎಕ್ಸಪ್ರೆಸ್ ಕೆನಾಲ್ ನಿರ್ಮಾಣ ಕಾಮಗಾರಿಗಾಗಿ ಬಂದಂತಹ ಬೃಹತ್ ಗಾತ್ರದ ಪೈಪುಗಳನ್ನು ಹೊತ್ತು ತಂದ ಲಾರಿ ವಾಪಸ್. ತುಮಕೂರು ಜಿಲ್ಲೆಯ ಜೀವನಾಡಿಯಾಗಿರುವ ಹೇಮಾವತಿ ನೀರನ್ನು ರಾಮನಗರ ಜಿಲ್ಲೆ ಮಾಗಡಿಗೆ ತೆಗೆದುಕೊಂಡು ಹೋಗಲು ಎಕ್ಸಪ್ರೆಸ್ ಕೆನಾಲ್ ನಿರ್ಮಾಣ ಕಾಮಗಾರಿಗಾಗಿ ಬೃಹತ್ ಗಾತ್ರದ ಕಬ್ಬಿಣದ ಪೈಪುಗಳನ್ನು ಹೊತ್ತು ಗುಬ್ಬಿ ತಾಲೂಕಿನ ಸಿಎಸ್ಪುರ ಹೋಬಳಿಗೆ ಬಂದಿದ್ದಂತಹ ಲಾರಿಗಳನ್ನು ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ಟಿ ಕೃಷ್ಣಪ್ಪ ಹಾಗೂ ಮಾಜಿ ಶಾಸಕ ಸೊಗಡು ಶಿವಣ್ಣನವರ ನೇತೃತ್ವದಲ್ಲಿ ವಾಪಸ್ ಕಳಿಸಲಾಯಿತು.
ಬೆಳಗ್ಗೆ ಒಂದ್ ಆರ್ ಗಾಡಿ ಬಂದು ಇವು ಎಲ್ಲ ನೈಟೇ ಬಂದ್ಬಿಟ್ಟವೆ.
ಅವರೇ ಹೇಳವ್ರೆ ಇದು ಅವ ಅವ ಅವೈಜ್ಞಾನಿಕ ಅಂತ ಹೇಳ್ಬಿಟ್ಟು ಈ ಚಾನಲ್ ಇದನ್ನ ಮಾಡೋದು, ಪೈಪ್ಲೈನ್ ಮಾಡೋದು ಅವೈಜ್ಞಾನಿಕ ಅಂತ ಅವರೇ ಹೇಳವ್ರೆ. ಅವರೇ ಹೇಳೀಗ ಎಲ್ಲ ರೊಕ್ಕ ಇದೆಯಲ್ಲ, ಆ ರೊಕ್ಕ ತಗೊಂಡು ಈಗ ಮಾತಾಡ್ತಾನೆ ಅವನು. ಅವ್ನು ಇಲ್ಲಿಗೇನಾರು ಬಂದರೆ ಅಕಸ್ಮಾತ್ ಲ್ಯಾಂಡ್ ಆರ್ಡರ್ ಬ್ರೇಕ್ ಮಾಡಿದ್ರೆ ಅವ್ನಿಗೇನಾರ ಹೆಚ್ಚು ಕಮ್ಮಿ ಆದರೆ ಸರ್ಕಾರನೇ ಹೊಣೆ, ನಾವಲ್ಲ, ರೈತರಲ್ಲ, ಸರ್ಕಾರನೇ ಹೊಣೆ. ಅವಕ್ಕೇನಾರು ಮಾನ ಮರ್ಯಾದೆ ಇವತ್ತು ಹೇಳ್ತೀವಿ ಕೇಳೋ, ನಮ್ಮ ಕುಣುಗಳು ನಮ್ಮದೇ, ಕನ್ಯಾಕುಮಾರಿಯಿಂದ ಕಾಶ್ಮೀರ ಇದ್ದಂಗೆ ಗುಣಗಳು ನಮ್ಮದೇ, ಸಮಾಜನೇ ನಮ್ಮದೇ, ಇದು ಯಾವುದೋ ನಮ್ಮ ಇದು ಎಂಥದ್ದು ಮಾಗಡಿನೂ ನಮ್ಮದೇ. ಮಾಗಡಿಗೆ ಹಂಗೆ ಯೋಗ್ಯತೆ ಇದ್ದರೆ ಇದಕ್ಕೊಂದು ಸಾವಿರ ಕೋಟಿ ಖರ್ಚು ಮಾಡೋದ್ರ ಬದಲು ಹೇಮಾವತಿಯಿಂದ ಡೈರೆಕ್ಟಾಗಿ ತಗೊಂಡೋಗ್ಲಿ, ನಾಗಮಂಗಲದಿಂದ ತಗೊಂಡೋಗ್ಲಿ, ಕಾವೇರಿಯಿಂದ ತಗೊಂಡೋಗ್ಲಿ, ಇದು ಬ- ಎಲ್ಲಿಂದ ಬ- ಇದು ನಮ್ಮದು ಎತ್ತಿನೊಳೆಯಿಂದ ತಗೊಂಡೋಗ್ತಾವ್ರೆ. ಇನ್ನೇನು ಕೊಡ್ಬೇಕು ಅವರಿಗೆ? ಇನ್ನೇನು ಕೊಡ್ಬೇಕು? ನಮಗೆ ಈ ಸರ್ಕಾರಗಳೇನು ಕೊಟ್ಟಿಲ್ಲ, ಯಾವುದೇ ಸರ್ಕಾರ ನಮಗೆ ಕೊಟ್ಟಿಲ್ಲ ನೀರು. ನಮಗೆ ಕೊಟ್ಟಿದ್ದು ಸುಪ್ರೀಂ ಕೋರ್ಟ್ ಆ ಕಾಲದೊಳಗೆ. ನಾವು ರಾಮಯ್ಯ ಇದ್ದಂಥ ಕಾಲದೊಳಗೆ ಕೊಟ್ಟಿರ್ತಕ್ಕಂಥದ್ದನ್ನ ಉಳಿಸ್ಕೋಬೇಕು ನಾವು. ಇವಾಗ ಇಪ್ಪತ್ತೈದು ವರ್ಷ ಆಗಿದೆ, ನಮ್ಮ ಯಾರಿಗೂ ಕುಡಿಯೋ ನೀರಿಗೆಲ್ಲ ಒಂಚೂರು ಒಂದು ಒಂದು ಎಕರೆ ಜಮೀನಿಗೆ ನೀರು ಕೊಡೋಕೆ ನಮ್ಮ ಕೈಲಿ ಆಗಿಲ್ಲ. ಈಗ ಅದೃಷ್ಟಕ್ಕೆ ಚಾನಲ್ಲು ಆಧುನೀಕರಣವಾಗಿದೆ. ಈಗ ಆ ಚಾನಲ್ ಮುಖಾಂತರ ನಮಗೆ ನೀರು ಎಲ್ಲ ಹೋಬಳಿಯಿಂದ ಹಿಡಿದು ಎಲ್ಲ ಆ, ಜಮೀನುಗಳಿಂದ ಹಿಡಿದು ಕುಡಿಯೋ ನೀರಿಂದ ಹಿಡಿದು ಎಲ್ಲದಕ್ಕೂ ಫುಲ್ಫಿಲ್ ಆಗುತ್ತೆ. ಈಗಾಗಲೇ ಸಾಹೇಬ ನೀರು ಅಲ್ಲೇ ಸ್ಟಾಕ್ ಆಗ್ತಾ ಇದೆ. ಅಲ್ಲಿ ಬೇಕಾಗಿರೋದು ಡೆಡ್ ಸ್ಟೋರೇಜು ನಾಲ್ಕು. ಆ ಡೆಡ್ ಸ್ಟೋರ್ ಬಿಟ್ಟು ಈಗ ನಮಗೆ ನೀರು
ಪ್ರತಿಭಟನೆ ಮಾಡಿ ಅವತ್ತು ಹೇಳಿದ್ರು ಕೆಲಸನ ನಿಲ್ಲಿಸ್ತೀವಿ ಆರನೇ ತಾರೀಕುವರೆಗೂ ಅಂತ. ಇದ್ರ ಮಧ್ಯೆ ಇವೆಲ್ಲ ಇದು ತಗೊಂಡ್ ಬಂದ್ಬಿಟ್ಟಿದೆ ದೊಡ್ಡ ದೊಡ್ಡ ನೋಡಿ, ಒಂದು ಸ್ವಲ್ಪ ಅವಲೋಕನ ಮಾಡಿ. ಅದು ಹತ್ತಡಿ ಹೈಟ್ ಇದೆ, ಹನ್ನೆರಡು ಅಡಿ ಹನ್ನೆರಡು ಅಡಿ ಹೈಟ್. ಅಲ್ಲಿ ಪೈಪ್ ಹಾಕಿದ್ರೆ ಗುಬ್ಬಿಗೆ, ಸಿ ಎಸ್ ಪುರಕ್ಕೆ, ಮುಂದಕ್ಕೆ ಮಧುಗಿರಿ, ಕೊರಟಗೆರೆ, ತುಮಕೂರು, ಬೇರೆ ಎಲ್ಲಿಗಾರ ಒಂದು ಹನಿ ನೀರು ಹೋಯ್ತದೇನ್ರಿ?
ಜಿಲ್ಲೆಗೆ
ಮೊದಲಿ ಇದು ಅವೈಜ್ಞಾನಿಕವಾದ ವಿಚಾರ. ಈಗಾಗಲೇ ಆ ಒಂಬೈನೂರು ಚಿಲ್ಲರೆ ಕೋಟಿ ದುಡ್ಡನ್ನು ಖರ್ಚು ಮಾಡಿ ಮಾಡರ್ನೈಸ್ ಆಗಿದೆ ಚಾನಲ್ ಟಿ ಬಿ ಸಿ. ಹಾಗಾಗಿ ನೀರು ನೇರವಾಗಿ ಆರುನೂರು M C F T water ಕುಡುಗಲ್ ಹೋಗಕ್ಕೆ ರೆಡಿ ಇದೆ. ಇದು ದುಡ್ಡು ಹೊಡೆಯೋ ಕಾರ್ಯಕ್ರಮ. ಇದನ್ನು ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ, ಹೋರಾಟ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ. ಆದರೆ ಏನೋ ನಮ್ಮ ವಾಸು ಏನೋ ಮಾತಾಡಿದ್ದಾನೆ, ಅದ್ರ ಬಗ್ಗೆ ನಾನು ಏನು ಹೇಳಕ್ಕೆ ಬಯಸಲ್ಲ. ಅವನು ಅಲ್ಲಿಕ್ಕದ ಮನುಷ್ಯ. ಈ ಹೋಬಳಿ ಅವನಿಗೆ ರಾಜಕೀಯ ಶಕ್ತಿ ತುಂಬಿದ್ದು. ಇಲ್ಲಿಂದ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತ್ ಎಲ್ಲ ಆಗಿದ್ದಾರೆ. ಆದರೆ ಮೋಸ ಆಗ್ತಿದ್ರು ಸಹ ಆ ಕಂಟ್ರಾಕ್ಟ್ ಜೊತೆ ಸೇರ್ಕೊಂಡು, ಸರ್ಕಾರ ಜೊತೆ ಸೇರ್ಕೊಂಡು ರಾಜಕೀಯ ಮಾಡ್ತಾನೆ. ಆಮೇಲೆ ನಾವು ಏನು ನಮ್ಮವರು ಗಂಡಸು ಅಂತ ಇರ್ತಾವಳು, ಹೆಂಗಸು ಅಂತ ಇರ್ತಾವಳು, ನೀನಾಗ ತಲೆ ಕೆಡ್ಸ್ಕೊತೀಯ?
ಇಲ್ಲಿ ಬಿಡು
ಅಲ್ಲಿ ಹೋದ್ರೆ ನಾನು ಬರಲಿ, ನಾನು ನೋಡ್ಕೊತೀನಿ ಮಿಕ್ಕಿದ್ದ, ಅದಕ್ಕೆಲ್ಲ ಎದರಕ್ಕಿಲ್ಲ. ಅವನು ಜವಾಬ್ದಾರಿ ಬೇಕಲ್ಲ, ಅವ್ರ ಜವಾಬ್ದಾರಿ ಬೇಕಲ್ವೇನ್ರಿ? ನನ್ನ ಕ್ಷೇತ್ರಕ್ಕೆ ಅನ್ಯಾಯ ಆಗ್ತದೆ, ನಾನು ಹೋರಾಟ ಮಾಡ್ಬೋದು, ಜವಾಬ್ದಾರಿ ಬೇಕಾ? ಅವನು ಹೋರಾಟ ಮಾಡ್ತೀನಿ ಸಪ್ರೇಟ್, ನಾವು ನಿನ್ನ ಜೊತೆ ಬರ್ತೀವಿ, ನಡೆಯಪ್ಪ ಹೋರಾಟ ಮಾಡಕ್ಕೆ ಬಾ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತ ಹೇಳಕ್ಕಲ್ಲ.
ಕರೆದ್ನಲ್ಲ
We are ready, ಹೋಗಿ ಕರೆದಿದ್ದೀವಿ. ಈ ಕಳ್ಳಾಟ ಎಲ್ಲ ಬಿಟ್ಬಿಟ್ಟು ನಾಲ್ಗೆ ಮೇಲೆ ಇಡ್ತಾ ಇಟ್ಕೊಂಡು ಮಾತಾಡ್ಬೇಕು. ಎಲ್ಲಿ ಬೇಕಾದ್ರೂ ನಾನು ಬರ್ತೀನಿ, ರೆಡಿ ಇದ್ದೀನಿ. ಗುಬ್ಬಿ ಗುಬ್ಬಿಗೆ ನಾನು ಬರ್ತೀನಿ, ತಾಕತ್ತಿದ್ರೆ ಬಾ ಅಂತೇಳಿ ನಾನು ನೋಡ್ತೀನಿ. ಅದೆಲ್ಲ ನಾನು ಹೆದರಕ್ಕಿಲ್ಲ. ನಾವು ಹೋರಾಟ ಮಾಡ್ಕೊಂಡ್ ಬಂದಿರೋರು, ಗುಳ್ಳನರಿ ಆಗಿ ಬಂದಿಲ್ಲ, ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ ನಾವು. ಜನಕ್ಕೆ ಇವತ್ತು ಅನ್ಯಾಯ ಆಗ್ತದೆ ಅಂದರೆ ಇಡೀ ಜಿಲ್ಲೆಯ ಆ ಪಾರ್ಟಿ, ಈ ಪಾರ್ಟಿ, ಈ ಪಕ್ಷ ಅಲ್ಲ, ಎಲ್ಲರೂ ಸೇರಿ ಜನಪರ ಹೋರಾಟ, ಜನಪರ ನಿಲ್ಬೇಕೆ ಹೊರತು ತನ್ನ ಸ್ವಾರ್ಥಕ್ಕೋಸ್ಕರ ಗುಳ್ಳನೇರಿ ಆಟ ಆಡೋದು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರ್ಕಾರಕ್ಕೂ ನಾವು ಎಚ್ಚರಿಕೆ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಈ ಚಾನಲ್ ಆಗಲಿಕ್ಕೆ ನಾವು ಬಿಡೋದಿಲ್ಲ. ನಮ್ಮ ರೈತರು ಬಿಡ್ತೀರೇನ್ರಿ? ಬಿಡೋದಿಲ್ಲ. ಅದರಿಂದ ಕೂಡಲೇ ರದ್ದು ಮಾಡಬೇಕು. ಆ ಏನು ಎಕ್ಸಿಸ್ಟಿಂಗ್ ಇದೆಯಲ್ಲ ಆರುನೂರ ಎಂಬತ್ತು ಐದು ಕ್ಯೂಸಿಕ್ಕು ಕುಡಿಗಿಲ್ಗೆ ಹೋಗ್ತದೆ, ತಗೊಂಡೋಗ್ಲಿ, ಅದಕ್ಕೆ ನಮ್ಗೆ ವಿರೋಧಿಲ್ಲ. ಇಲ್ಲಿ ಪೈಪೆಲ್ಲ ನಾವು ಶಿವಣ್ಣವ್ರು ಬಂದವ್ರೆ, ನಾವೆಲ್ಲ ಸೇರಿ ನಮ್ಮ ಜನ ಎಲ್ಲ ಸೇರಿದ್ದಾರೆ, ಇದೆಲ್ಲ ವಾಪಸ್ ಕಳಿಸ್ತೀವಿ, ಇಲ್ಲೇನು ಇಟ್ಕೊಳಕ್ಕಿಲ್ಲ. ಹಾಂ, ಇಂಜಿನಿಯರ್ ಹೇಳ್ತಿದ್ದೆ ಮೆಡಿಕಲ್ ಇಂಜಿನಿಯರ್ ಇಲ್ಲಿ ಬಾ ಅಂತ ಹೇಳು, ಕಂಬಕ್ಕೆ ಇಟ್ಟು ಹೊಡಿತಾರೆ ಜನ, ಇಂಜಿನಿಯರ್ಗೆ ಕಂಬಕ್ಕೆ ಇಟ್ಟು ಹೊಡಿತಾರೆ.
ನೋಡಪ್ಪ ಅಯ್ಯ, ಲ್ಯಾಂಡ್.